ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಮಸ್ತೆ, ಅಂತರ್ಮನಕ್ಕೆ ಸ್ವಾಗತ. antarmana ಶುದ್ಧತೆಯ ಪ್ರತೀಕ. ಎಲ್ಲಾ ರೀತಿಯ ಸಮಸ್ಯೆಗಳಿಗೂ ಸಹ ಲಲಿತಾ ಪರಮೇಶ್ವರ ಕೃಪೆಯಿಂದ ಎಲ್ಲಾ ಸಮಸ್ಯೆಗಳು ಪರಿಹಾರ ಇದ್ದೇ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಅವರ ಅಂತರ್ಮನವನ್ನು ಅಂದ್ರೆ ಒಳಗಡೆ ಆ ಒಂದು ಅಂತಃಶಕ್ತಿಯನ್ನು ಅವಲೋಕನ ಮಾಡ್ಕೊಳ್ಬೇಕು. ಅಂತಹ ಒಂದು ವಿಚಾರವನ್ನು ತಿಳಿಸುವಂತಹ ಒಂದು ಪ್ರಯತ್ನ ಅಂತರ್ಮನದಲ್ಲಿ ನಡೀತಾ ಇದೆ. ಇನ್ನೇನು ಗಣೇಶ ಹಬ್ಬ ಬಂತು, ಪ್ರತಿಯೊಬ್ಬರಿಗೂ ಒಂದು ಸಂದೇಹ ಇದ್ದೇ ಇರುತ್ತೆ, ಏನ್ ಮಾಡ್ಬೇಕು ಏನ್ ಮಾಡ್ಬೋದು. ಎಷ್ಟೋ ವರ್ಷಗಳಿಂದ ಈ ಪದ್ಧತಿಯನ್ನ ಅನುಸರಣೆ ಮಾಡಿದ್ರು ಸಹ ಏನೋ ಒಂದು ಸಂಶಯ ಕಾಡ್ತಾನೆ ಇರುತ್ತೆ. ಏನ್ ಮಾಡಿದ್ರು ನಮ್ಗೆ ಒಳ್ಳೇದಾಗ್ತಾ ಇಲ್ಲ ಅಂತನೋ, ಅಥವಾ ಏನ್ ಮಾಡಿದ್ರೆ ಒಳ್ಳೇದು, ಏನ್ ಮಾಡ್ಬಾರ್ದು, ಅದು ಮಾಡ್ಬಾರ್ದು, ಇದು ಮಾಡ್ಬಾರ್ದು, ನೂರೆಂಟು ಯೋಚನೆಗಳು ಇತ್ತೀಚೆಗೆ ಎಲ್ಲಾನು ಆ ಪ್ರಶ್ನೆಗಳು ಕಾಡ್ತಾನೆ ಇರುತ್ತೆ. ಎಷ್ಟು ಒಳ್ಳೇದನ್ನ ಮಾಡಿದ್ರು, ಎಷ್ಟು ಏನೇ ಒಂದು ಒಳ್ಳೆ ವಿಚಾರ ತಿಳ್ಕೊಂಡು ಇನ್ನಷ್ಟು ಇನ್ನಷ್ಟು ಅನುಮಾನ ಅಂತ ಇರುತ್ತೆ. ಯಾರಿಗೆಲ್ಲ ದುಡ್ಡಿನ ಸಮಸ್ಯೆ ಇರುತ್ತೋ, ವಿದ್ಯೆಯ ಸಮಸ್ಯೆ ಇರುತ್ತೋ, ಬುದ್ಧಿಯ ಸಮಸ್ಯೆ ಇರುತ್ತೋ, ಅಥವಾ ಅವ್ರು ಅನ್ಕೊಂಡಿದ್ದ ಕಾರ್ಯಗಳು ಸಿದ್ಧಿ ಆಗ್ತಾ ಇರೋದಿಲ್ವೋ ಅಂತವರೆಲ್ಲರೂ ಸಹ ಈ ಒಂದು ಈಗ ಹೇಳ್ತಕ್ಕಂಥ ವಿಚಾರಗಳನ್ನ ಪೂರ್ಣವಾಗಿ ಕೇಳಿಸ್ಕೊಂಡು ತಿಳ್ಕೊಂಡು ಯಾವುದನ್ನು ಮಾಡಿದ್ರೆ ನಮ್ಗೆ ಒಳ್ಳೇದಾಗುತ್ತೆ ಅಂತ ನೀವೇ ನಿರ್ಣಯ ಮಾಡಿ ಆಮೇಲೆ ಅದನ್ನು ಮಾಡುವಂತಹ ಮನಸ್ಸನ್ನು ಮಾಡಿ. ಒಟ್ಟಿನಲ್ಲಿ ನಾವ್ ಏನೇ ಒಂದು ಮಾಡಿದ್ರು ಸಹ ಅದು ಒಳ್ಳೇದಾಗ್ಬೇಕು, ಇವತ್ತೇ ಆಗ್ಬೇಕು ಅಂತಲ್ಲ, ಒಂದು ತಿಂಗಳಲ್ಲೋ ಒಂದು ವರ್ಷದಲ್ಲೋ ಒಂದು ಒಳ್ಳೇದಾಗ್ಬೇಕು. ಏನೆಲ್ಲ ನಾವು ಪ್ರಯತ್ನ ಪಡ್ತೀವೋ ಆ ಪ್ರಯತ್ನಕ್ಕೆ ಫಲ ಅನ್ನೋದು ಖಂಡಿತವಾಗ್ಲೂ ಜೀವನದಲ್ಲಿ ಇರ್ಬೇಕು. ಇಲ್ಲ ಅಂತಂದ್ರೆ ನಾವು ಸೋಲು, ಆ ಭಯ ಅನ್ನೋದು ನಮ್ಮ ಜೀವನದಲ್ಲಿ ಅದು ನಮ್ಮ ಬೆನ್ನನ್ನ ಬಿಡೋದೇ ಇಲ್ಲ. ನಾವು ನಂಬಬೇಕು, ಪ್ರತಿಯೊಂದನ್ನು ನಂಬಿ ಮಾಡ್ಬೇಕು. ಸುಮ್ಮನೆ ಪದ್ಧತಿ ಅಂತ ಹೇಳಿ ಮಾಡೋದಕ್ಕಿಂತ ಅಲ್ಲಿಂದ ನಾವು ಹೊಸದಾಗಿ ಏನನ್ನ ಪಡ್ಕೊಂಡ್ವಿ, ಹೊಸದಾಗಿ ಏನನ್ನ ಮಾಡ್ತಾ ಇದೀವಿ, ಏನನ್ನ ಕಲ್ತ್ಕೊಂಡಿದೀವಿ ಅನ್ನೋದು ತುಂಬಾ ಮುಖ್ಯ ಆಗ್ಬಿಡುತ್ತೆ. ಹಾಗೆ ಈ ಸಲ ಗಣೇಶ ಹಬ್ಬ ಮಾಡುವಾಗ ಈ ತಪ್ಪುಗಳನ್ನ ಯಾವತ್ತೂ ಮಾಡಬಾರ್ದು. ಹಾಗೆ ಏನನ್ನ ಮಾಡ್ಬೇಕು, ಏನನ್ನ ಅರ್ಪಣೆ ಮಾಡ್ಬೇಕು, ಯಾವ ಮಂತ್ರವನ್ನ ಹೇಳ್ಬೇಕು, ಇದನ್ನ ಮುಖ್ಯವಾಗಿ ತಿಳ್ಕೊಳ್ಳಿ. ದುಡ್ಡು ಬೇಕು ಅನ್ನೋದಾದ್ರೆ ಅಥವಾ ಕಲೆ ವಿಜ್ಞಾನ ಇದನ್ನ ಒಂದು ಪೋಷಕ ಅವನು ಗಣೇಶ, ವಿಘ್ನ ನಿವಾರಕ, ಎಲ್ಲಾ ಸಮಸ್ಯೆಗಳನ್ನ ದೂರ ಮಾಡ್ತಕ್ಕಂಥವನು, ಅಡೆತಡೆಗಳನ್ನ ದೂರ ಮಾಡ್ತಕ್ಕಂಥವನು. ಗಣಪತಿ ಅಂದ್ರೆ ಗಣಗಳಿಗೆ ಅಧಿಪತಿ ಆಗಿರ್ತಕ್ಕಂಥವನು, ಎಲ್ಲರಿಗಿಂತ ಮೊದಲು ಪೂಜಿಸಲ್ಪಡ್ತಕ್ಕಂಥವನು, ಅಂತಹ ಒಂದು ಆಶೀರ್ವಾದವನ್ನ ಶಿವನಿಂದ ತಗೊಂಡಿರ್ತಕ್ಕಂಥದ್ದು. ಹಾಗಾಗಿ ಏನೇ ಒಂದು ನಾವು ಪೂಜೆ ಇರಬಹುದು, ಒಂದು ಹೊಸ ಕಾರ್ಯಗಳನ್ನ ಪ್ರಾರಂಭ ಮಾಡೋದಿರ್ಬಹುದು, ಏನೇ ಮಾಡ್ಬೇಕಾದ್ರೂ ಮೊದಲಿಗೆ ನಾವು ಗಣೇಶನನ್ನ ಸ್ಮರಣೆ ಮಾಡ್ಲೇಬೇಕು. ಇದೆಲ್ಲರೂ ತಿಳ್ಕೊಳ್ಬೇಕು. ಒಂದು ಸ್ಕೂಲ್ಗೆ ಹೋಗುವಂತ ಸಂದರ್ಭದಲ್ಲಿ ಹೊಸದಾಗಿ, ಅಥವಾ ಮನೆ ಕಟ್ಟುವಂತ ಪಾಯ ಆಗ್ತಕ್ಕಂಥ ಸಂದರ್ಭದಲ್ಲಿ, ಏನೋ ಒಂದು ಭಾಷಣ ಮಾಡುವಂತ ಸಂದರ್ಭದಲ್ಲಿ, ಯಾವುದೋ ಒಂದು ಕಾರ್ಯಾಗಾರಗಳಿರ್ಬಹುದು, ಸಮಾರಂಭಗಳಿರ್ಬಹುದು, ಪೂಜೆ ಪುನಸ್ಕಾರ ಇರ್ಬೋದು, ಎಲ್ಲ ಕಡೆನೂ ಸಹ ಗಣೇಶನನ್ನ ನೆನೆಸೆ ನಾವು ಪೂಜೆ ಮಾಡ್ಕೊಳ್ಬೇಕು ಅಥವಾ ಆ ಕಾರ್ಯಕ್ರಮವನ್ನ ನಾವು ಆರಂಭ ಮಾಡ್ಬೇಕು. ಇನ್ನು ಪ್ರತಿದಿನ ಬೆಳಗ್ಗೆ ಎದ್ದಾಗ್ಲೂ ಸಹ ನಾವು ಗಣೇಶನನ್ನ ಆರಾಧಿಸ್ಕೊಳ್ಬೇಕು, ಜಪಿಸ್ಕೊಳ್ಬೇಕು. ಇವತ್ತಿನ ಎಲ್ಲ ಅಡೆತಡೆಗಳು ತೊಂದರೆಗಳು ದೂರ ಆಗ್ಲಿ, ನಿನ್ನ ಆಶೀರ್ವಾದ ಇರ್ಲಿ, ವಿಘ್ನಗಳು ಬಾರದೆ ಇರೋ ರೀತಿಯಲ್ಲಿ ನಿಮ್ಮ ಕೃಪೆ ಇರ್ಲಿ ಅಂತ ಹೇಳ್ಬೇಕಾಗುತ್ತೆ. ಇಂತಹ ಒಂದು ಗಣೇಶನ್ನ ಪೂಜಿಸುವಂತಹ ಗಣೇಶ ಚತುರ್ಥಿ ಬಂದಿದೆ. ಇದೇ ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಬುಧವಾರ. ಈ ಒಂದು ಸಂದರ್ಭದಲ್ಲಿ ಗೌರಿ ಮಾತೆಯನ್ನು ಸಹ ನಾವು ಆರಾಧನೆ ಮಾಡ್ಕೊಳ್ಬೇಕು. ಗೌರಿ ಗಣೇಶ ಪೂಜೆ ಅಂತಂದ್ರೆ ಅತ್ಯಂತ ಸಂಭ್ರಮ. ಗಣೇಶ ಗೌರಿಯನ್ನ ಆರಾಧನೆ ಮಾಡುವಾಗ ನಾವು ಸುಬ್ರಹ್ಮಣ್ಯ ಮತ್ತು ಪರಮೇಶ್ವರನನ್ನ ಬಿಡಬಾರ್ದು. ಸ ಕುಟುಂಬ ಪರಿವಾರ ಸಮೇತ ನಾವು ಅವರನ್ನ ಮನೆಗೆ ಬರಮಾಡ್ಕೊಂಡು ಅವರಿಗೆ ಆತಿಥ್ಯವನ್ನ ಮಾಡ್ತಾ, ಅವ್ರಿಗೆ ಏನೆಲ್ಲ ಪ್ರೀತಿಯನ್ನ ಅರ್ಪಣೆ ಮಾಡ್ತೀವಿ ಅದನ್ನೆಲ್ಲ ಮಾಡ್ತಾ, ಪ್ರಾರ್ಥನೆಯನ್ನ ಮಾಡ್ತಾ, ಜಪವನ್ನ ಮಾಡ್ತಾ, ನಂತರ ಅವರಿಂದ ಆಶೀರ್ವಾದವನ್ನ ಪಡೀತಾ, ಕುಟುಂಬದವರೆಲ್ಲರೂ ಸಹ ಸಂತೋಷದಿಂದ ಮಾತಾಡ್ತಾ ಅವರನ್ನ ಬೀಳ್ಕೊಡ್ಬೇಕು. ಇದು ಒಂದು ಪದ್ಧತಿ. ಇದರ ಜೊತೆ ನಾವು ಏನೆಲ್ಲ ಮಾಡಬಾರ್ದು, ಗಣೇಶನಿಗೆ ಇದನ್ನ ಅರ್ಪಿಸ್ಬಾರ್ದು. ಅಂದ್ರೆ ಗೌರಿ ಮಾತವನ್ನ ಕರ್ಕೊಂಡು, ಕೆಲವರಿಗೆ ಗೌರಿ ಹಬ್ಬ ಇರಲ್ಲ, ಕೆಲವರಿಗೆ ಗಣೇಶ ಹಬ್ಬ ಇರೋದಿಲ್ಲ. ಆದ್ರೆ ನಿಜ ಎಲ್ಲ ಎರಡನ್ನೂ ಮಾಡ್ಬೇಕು. ನಮ್ಗೆ ಪದ್ಧತಿ ಇಲ್ಲ ಅಂತ ಹೇಳಲ್ಲ. ಅಮ್ಮನನ್ನ ಬಿಟ್ಟು ಮಗನನ್ನ ಕರೆಯೋದು, ಮಗನನ್ನ ಬಿಟ್ಟು ಅಮ್ಮನನ್ನ ಕರೆಯೋದು ಸರಿ ಹೋಗೋದಿಲ್ಲ. ಇಬ್ಬರ ಆಶೀರ್ವಾದವೂ ಬೇಕು. ಅಂದ್ರೆ ಮಾನಸಿಕವಾಗಿ ಆದ್ರೂ ನೀವು ಆ ರೀತಿ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡಿ ಸ ಕುಟುಂಬ ಪರಿವಾರ ಸಮೇತ ಬಂದು ನಿಮ್ಮ ದೇವರ ಮನೆಯಲ್ಲಿ ಪೀಠವನ್ನು ಅಲಂಕಾರ ಮಾಡಿಕೊಂಡು ಅವ್ರು ಕೂತು ನಾವು ಕೊಡ್ತಕ್ಕಂತಹ ಒಂದು ಆತಿಥ್ಯವನ್ನ ಸ್ವೀಕಾರ ಮಾಡ್ತು ನಾವು ಮಾಡ್ಕೊಂಡು ಅವರು ನಮ್ಗೆ ಆಶೀರ್ವಾದವನ್ನು ಮಾಡ್ತಾರೆ ಅಂತ ಮಾನಸಿಕವಾಗಿ ಆದ್ರೂ ಮಾಡ್ಕೊಳ್ಬೇಕು. ಅವತ್ತಿನ ದಿನ ಯಾವ ಕಾರಣಕ್ಕೂ ಜಗಳಗಳನ್ನ ಆಡಬಾರ್ದು. ಬೇಜಾರು ಮಾಡ್ಕೊಂಡು, ಕೋಪ ಮಾಡ್ಕೊಂಡು, ಬೈಕೊಂಡು ಗಣೇಶನನ್ನು ತರೋದಾಗ್ಲಿ, ಪೂಜೆಗಳನ್ನ ಮಾಡೋದು, ಅಡುಗೆಗಳನ್ನ ಮಾಡೋದು ಮಾಡಬಾರ್ದು. ಏನೇ ಮಾಡಿದ್ರು ಪ್ರೀತಿಯಿಂದ ಮಾಡಿ ಮೊದಲಿಗೆ ಗಣೇಶನ್ ಅರ್ಪಿಸಿ ಆಮೇಲೆ ಮನೆ ಕುಟುಂಬದವರೆಲ್ಲರೂ ಅದನ್ನು ಸ್ವೀಕಾರ ಮಾಡ್ಕೊಳ್ಬೇಕು. ಇನ್ನು ಯಾವ ಕಾರಣಕ್ಕೂ ಗರಿಕೆ ಇಲ್ಲದೆ ಪೂಜೆಯನ್ನ ಮಾಡಬಾರ್ದು. ಗಣೇಶನಿಗೆ ಅರ್ಪಣೆ ಮಾಡ್ಬೇಕಾಗಿರ್ತಕ್ಕಂಥದ್ದೇನು? ಮುಖ್ಯವಾಗಿ ಗರಿಕೆ ಮತ್ತು ಎಕ್ಕದ ಹೂಗಳು, ಹಾಗೆ ಸಿಹಿ ಪದಾರ್ಥಗಳಲ್ಲಿ ಕಡುಬು, ಮೋದಕ, ಕರ್ಜಿಕಾಯಿ, ಆಮೇಲೆ ಲಡ್ಡು, ಇದನ್ನೆಲ್ಲವನ್ನು ನೈವೇದ್ಯಕ್ಕೆ ಇಡ್ಲೇಬೇಕಾಗುತ್ತೆ. ಆದ್ರೆ ಕಡಲೆಕಾಯಿ, ಬಾಳೆಹಣ್ಣು, ಬೆಲ್ಲ, ಕಬ್ಬು ಇದು ತುಂಬಾ ಮುಖ್ಯವಾಗಿರ್ತಕ್ಕಂಥದ್ದು. ಹಾಗೆ ಸೀಬೆಹಣ್ಣು, ಇದೆಲ್ಲವೂ ಸಹ ನಿಮಗೆ ಯಾವ್ದು ಅನುಕೂಲಕ್ಕೆ ಆಗುತ್ತೋ ಅದನ್ನೆಲ್ಲವನ್ನ ಮಾಡಿ. ಕೆಲವರು ಕಡುಬು ಮಾಡಕ್ ಬರೋದಿಲ್ಲ, ಹಸಿವೆ ಕಡುಬು ಅಂತಂದ್ರೆ ಕರಿಗಡುಬು ಮಾಡ್ಕೊಳ್ಬಹುದು. ಮೋದಕ ಅಂತ ಇದ್ರೆ ಒಳ್ಳೇದು, ಇಲ್ಲ ಅಂದ್ರೆ ಲಡ್ಡು ಇರಬೇಕು. ಕೆಂಪು ಪದಾರ್ಥಗಳು ಪದ ಗಣೇಶನಿಗೆ ತುಂಬಾ ಪ್ರಿಯವಾಗಿರ್ತಕ್ಕಂಥದ್ದು. ಕೆಂಪು ಹೂಗಳನ್ನ ಬಳಸಿ, ಅರ್ಕದ ಹೂಗಳಂದ್ರೆ ಎಕ್ಕದ ಹೂಗಳು, ಹಾಗೆ ಗರಿಕೆ ಬುದ್ಧಿಯ ಸಂಕೇತ. ಗಣಪತಿ ನಮ್ಗೆ ಬುದ್ಧಿಯನ್ನ ಕೊಡ್ತಕ್ಕಂಥದ್ದು, ಕಲೆ ಜ್ಞಾನವನ್ನ ಕೊಡ್ತಕ್ಕಂಥದ್ದು, ಸಮೃದ್ಧಿಯನ್ನ ಕೊಡ್ತಕ್ಕಂಥದ್ದು, ಜೀವನದಲ್ಲಿ ಕಷ್ಟ ನಷ್ಟವನ್ನ ದೂರ ಮಾಡ್ತಕ್ಕಂಥದ್ದು. ಹಾಗಾಗಿ ಇಪ್ಪತ್ತೊಂದು ಸಂಖ್ಯೆಯಲ್ಲಿ ಏನೇ ಮಾಡಿದ್ರು ಇಪ್ಪತ್ತೊಂದು ಸಂಖ್ಯೆಯಲ್ಲಿ ಮಾಡಿ. ಇಪ್ಪತ್ತೊಂದು ರೂಪಾಯಿ ಇಡಿ, ಇಪ್ಪತ್ತೊಂದು ಬಸ್ಗೆ ಹೊಡೀರಿ, ಇಪ್ಪತ್ತೊಂದು ಗರಿಕೆ ಹುಲ್ಲನ್ನು ಅರ್ಪಣೆ ಮಾಡಿ, ಏನೇ ಮಾಡಿದ್ರು ಇಪ್ಪತ್ತೊಂದು ಇಪ್ಪತ್ತೊಂದು ಅನ್ನೋ ಒಂದು ಸಂಖ್ಯೆಯಲ್ಲಿ ಮಾಡ್ತಾ ಹೋಗಿ ಅದ್ಭುತವಾದ ಒಂದು ಶಕ್ತಿ ಬರುತ್ತೆ. ನಮ್ಮ ಮೂಲಾಧಾರ ಚಕ್ರಕ್ಕೆ ಅಧಿಪತಿ ಗಣಪತಿ. ಅಂದ್ರೆ ಮೂಲ ಅಂತಂದ್ರೆ ಬೇಸ್ ಅಂತ ಹೇಳ್ತೀವಿ ನಾವು. ಮೂಲ ಆಧಾರ ಅಂದ್ರೆ ನಮಗೆ ಜೀವನದಲ್ಲಿ ಬದುಕಕ್ಕೆ ಒಂದು ಆಧಾರ ಬೇಕು. ಹಾಗಾಗಿ ಗಣಪತಿಯನ್ನ ನಾವು ಆರಾಧನೆ ಮಾಡ್ಕೊಂಡಾಗ ಎಲ್ಲ ವಿಘ್ನಗಳು, ನಮ್ಮ ಜನ್ಮ ಜನ್ಮದ ಕರ್ಮಗಳು ದೂರ ಹೋಗಿ, ದುಡ್ಡಿನ ಸಮಸ್ಯೆಗಳು ದೂರ ಹೋಗಿ ಗಣಪತಿ ನಮ್ಗೆ ಆಶೀರ್ವಾದವನ್ನು ಮಾಡ್ತಾರೆ.
ಅಂದ್ರೆ ಒಂದು ಜ್ಞಾನ ಬೇಕು ನಮ್ಗೆ, ಜ್ಞಾನದಿಂದನೇ ನಾವು ಸಂಪಾದನೆ ಮಾಡಕ್ಕಾಗೋದು. ಅಂತಹ ಜ್ಞಾನವನ್ನ, ಬುದ್ಧಿಯನ್ನ ಕೊಡ್ತಕ್ಕಂಥದ್ದು. ಹಾಗಾಗಿ ಹೆಚ್ಚೆಚ್ಚಾಗಿ ಹಸಿರು ಬಣ್ಣ, ಕೆಂಪು ಬಣ್ಣಗಳನ್ನ ಬಳಸಿ ಅವತ್ತು ಕಪ್ಪು ಬಣ್ಣವನ್ನ ಅವಾಯ್ಡ್ ಮಾಡಿ. ಹಾಗೆ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ನಮ್ಮ ಮೂಲಾಧಾರ ಚಕ್ರ ಆಕ್ಟಿವ್ ಆಗ್ಬೇಕು. ಅಲ್ಲಿ ಕೆಂಪು ಬಣ್ಣ ಅಧಿಪತಿಯಲ್ಲಿ ಗಣಪತಿ ಕೂತಿರ್ತಾನೆ. ನಮ್ಮ ಒಂದು ಸ್ಪೈನಲ್ ಕಾರ್ಡ್ ಅಂತ ಏನ್ ಹೇಳ್ತೀವಿ, ಬೆನ್ನಿನ ಮೂಳೆಯ ತುತ್ತ ತುದಿನಲ್ಲಿ ಗಣಪತಿ ಕೂತಿರ್ತಕ್ಕಂಥದ್ದು. ಎಲ್ಲ ವಿಘ್ನಗಳನ್ನ ದೂರ ಮಾಡಿ ನಮ್ಗಿರ್ತಕ್ಕಂಥ ನಿರುತ್ಸಾಹ, ಜಿಗುಪ್ಸೆ, ಜೀವನದ ಮೇಲೆ ನಿರಾಸೆ, ಸಾಯ್ಬೇಕು ಅನ್ನೋ ಆ ಒಂದು ತುಡಿತ ಅದೆಲ್ಲವನ್ನ ದೂರ ಮಾಡಿ ಬದುಕ್ಬೇಕು ಅನ್ನೋ ಒಂದು ಬಲವಾದ ಒಂದು ಶಕ್ತಿಯನ್ನ, ಒಂದು ಉತ್ಸಾಹವನ್ನ, ಜ್ಞಾನವನ್ನ ಗಣಪತಿ ಕೊಡ್ತಕ್ಕಂಥದ್ದು. ಮಕ್ಕಳ ಕೈನಲ್ಲೂ ಪೂಜೆ ಮಾಡಿಸಿ ತಪ್ಪದೇ ಇದನ್ನೆಲ್ಲವನ್ನ ಅರ್ಪಣೆ ಮಾಡಿ. ಮತ್ತೆ ಯಾವುದೇ ಕಾರಣಕ್ಕೂ ಆವತ್ತಿನ ದಿವಸ ಕೆಟ್ಟದನ್ನು ಮಾತಾಡೋದಾಗ್ಲಿ, ಜೂಜಾಡೋದಾಗ್ಲಿ, ಮದ್ಯ ಸೇವನೆ ಮಾಡೋದಾಗ್ಲಿ, ಸಿನಿಮಾ ಹಾಡುಗಳಿಗೆ ನೃತ್ಯವನ್ನ ಮಾಡೋದಾಗ್ಲಿ, ಇಲ್ಲಿ ಪೂಜೆ ಮಾಡ್ತಾರೆ ರಾತ್ರಿ ಸಮಯದಲ್ಲಿ ಮೋಜು ಮಸ್ತಿ ಅಂತ ಮಾಡ್ಕೊಳ್ತಾರೆ, ಆ ತರದ್ದು ಮಾಡೋದ್ ಬೇಡ. ಮನೆಯಲ್ಲಿ ಯಾವುದೇ ಒಂದು ವ್ಯಕ್ತಿ ಆ ರೀತಿ ವರ್ತಿಸೋದು ಸಹ ಇಡೀ ಕುಟುಂಬಕ್ಕೆ ನಷ್ಟ ಉಂಟಾಗ್ತಕ್ಕದ್ದು. ನೋಡಿ, ಮುಖ್ಯವಾಗಿ ದುಡ್ಡು ಮನುಷ್ಯನಿಗೆ ಬೇಕು, ಆ ಜ್ಞಾನ ಅನ್ನೋದು ಬೇಕು. ಗಣಪತಿ ಅಂದ್ರೆ ಅವನ ಒಂದು ಆನೆಯ ಮುಖ. ಕಡಿಮೆ ಮಾತಾಡು, ಜಾಸ್ತಿ ಕೇಳಿಸ್ಕೊ, ಒಳ್ಳೆ ಜ್ಞಾನವನ್ನ ಪಡ್ಕೊಳ್ಬೇಕು ಅನ್ನೋ ಒಂದು ಸಂಕೇತವನ್ನ ಕಡಿಮೆ ನೋಡ್ಬೇಕು, ಜಾಸ್ತಿ ಕೇಳಿಸ್ಕೊಳ್ಬೇಕು, ಶ್ರವಣ ಮಾಡ್ಬೇಕು, ಹೆಚ್ಚೆಚ್ಚಾಗಿ ಜ್ಞಾನವನ್ನ ತಿಳ್ಕೊಳ್ತಕ್ಕಂಥದ್ದು. ಅದನ್ನ ಹೃದಯದಲ್ಲಿ ಬಚ್ಚಿಟ್ಕೊಂಡ ಜ್ಞಾನವನ್ನ ಎಕ್ಸ್ಪ್ರೆಸ್ ಮಾಡ್ಬೇಕು, ವಿನಾಕಾರಣ ಮಾತಾಡಬಾರ್ದು. ಈ ರೀತಿಯ ಒಂದು ಸಂಕೇತಗಳನ್ನ ಸೂಚಿಸುವಂತಹ ಒಂದು ಗಣಪತಿಯ ಮುಖವನ್ನ ನಾವು ಪ್ರತಿದಿನ ನೋಡ್ಬೇಕು. ನಾವು ಈ ರೀತಿ ಇರಬೇಕು. ಜ್ಞಾನದ ಸಂಕೇತ ಗಣೇಶನ ಮುಖ, ಒಂದು ಆನೆಯ ಮುಖ ಏನ್ ಇಟ್ಟಿರ್ತಾರೆ ಅದು ಜ್ಞಾನದ ಸಂಕೇತ. ಜೀವನದಲ್ಲಿ ನಾವು ಹೇಗಿರ್ಬೇಕು ಅದನ್ನ ಮಾಡ್ತಕ್ಕಂಥದ್ದು. ಹಾಗಾಗಿ ನಮ್ಮ ಜೀವನದಲ್ಲಿ ಮುಖ್ಯವಾಗಿ ಹಣವನ್ನ ಆಕರ್ಷಣೆ ಮಾಡ್ಬೇಕು, ಜ್ಞಾನ ಬೇಕು, ವಿದ್ಯೆ ಬೇಕು. ನಾವ್ ಏನೇ ಒಂದು ವ್ಯಾಪಾರ ವ್ಯವಹಾರ ಮಾಡಿದ್ರು ಅಲ್ಲಿ ಮಾತು ಚೆನ್ನಾಗಿರ್ಬೇಕು ಅನ್ನೋದಾದ್ರೆ ಮೊಟ್ಟ ಮೊದಲಿಗೆ ಗಣೇಶನನ್ನ ಆರಾಧನೆ ಮಾಡಿ, ಬೆಲ್ಲದ ಆರತಿಯನ್ನ ಮಾಡಿ, ತುಪ್ಪದ ದೀಪವನ್ನ ಹಚ್ಚಿ, ಕೆಂಪು ಹೂಗಳನ್ನ ಅರ್ಪಣೆ ಮಾಡಿ, ಈ ಒಂದು ಮಂತ್ರವನ್ನ ನೂರೆಂಟು ಸಲ ಹೇಳ್ಕೊಳ್ಳಿ. ನೂರೆಂಟು ಸಲ ಹೇಳೋದಕ್ಕೇನು ತುಂಬಾ ಟೈಮ್ ತಗೊಳ್ಳೋದಿಲ್ಲ. ನೂರೆಂಟು ಸಲ ಹೇಳಿ ಪ್ರತಿದಿನ ಇದನ್ನ ಇವತ್ತು ಶುರು ಮಾಡಿ ಪ್ರತಿದಿನ ಹೇಳಿ, ಒಂದ್ ಇಪ್ಪತ್ತೊಂದು ದಿನ ಹೇಳಿ, ಅಥವಾ ಒಂದು ಮೂರ್ ತಿಂಗಳು ಆರು ತಿಂಗಳು ಪ್ರತಿನಿತ್ಯ ಹೇಳ್ತಾ ಹೋಗಿ. ಎಲ್ಲ ಒಂದು ಆತಂಕಗಳು ಅಂತೇಳಿ ಏನೇ ಮಾಡಿದ್ರು ಅರ್ಧಂಬರ್ಧ ಮಾಡೋದು, ಅಥವಾ ಮಾಡಕ್ ಮನ್ಸೇ ಇಲ್ಲದು ಅರ್ಧಂಬರ್ಧ ನಿಲ್ಲಿಸ್ಬಿಡೋದು, ಎಲ್ಲದ್ರಲ್ಲೂ ನಿರುತ್ಸಾಹ ಅನ್ನೋದು ಬರೋದು, ಯಾಕೋ ನಮ್ಗೆ ಗೊತ್ತಿಲ್ಲ ಏನ್ ಮಾಡಕ್ ಹೋದ್ರು ಮಧ್ಯದಲ್ಲಿ ನಿಂತು ಹೋಗ್ಬಿಡುತ್ತೆ ಅಂತ ಹೇಳ್ತಾರೆ. ಅಂತವ್ರೆಲ್ಲರೂ ಸಹ ಗಣೇಶನನ್ನ ಆರಾಧನೆ ಮಾಡ್ಕೊಳ್ಳಿ. ಪ್ರತಿ ಮಂಗಳವಾರ ಇಲ್ಲ ಬುಧವಾರ ಗಣೇಶನ ಆರಾಧನೆ ಇಲ್ಲದೆ ನೀವು ಮನೆಯಿಂದ ಆಚೆ ಹೋಗ್ಬಾರ್ದು. ಪ್ರತಿದಿನ ಮಾಡಿದ್ರು ಒಳ್ಳೇದು. ಇಂಥ ಒಂದು ಸುವರ್ಣಾವಕಾಶ ಅಂತಂದ್ರೆ ಗಣೇಶ ಚತುರ್ಥಿ ದಿನ ಶುರು ಮಾಡಿದ್ರೆ ಪ್ರತಿನಿತ್ಯ ನೀವು ಮಾಡಿ, ಇಲ್ಲ ವಾರಕ್ಕೊಂದ್ಸಲ ಮಾಡಿ, ಬೆಲ್ಲದ ಆರತಿ ಮಾಡಿ, ನೀವು ಈ ಮಂತ್ರವನ್ನ ಹೇಳಿ, ಎಂತ ಕಷ್ಟಗಳು ಮಂಜಿನಂತೆ ಕರಗೋಗ್ಬಿಡುತ್ತೆ. ಅದ್ಭುತವಾದ ದುಡ್ಡು ಕೈ ಸೇರುತ್ತೆ. ಗೊತ್ತಿಲ್ಲ ಎಲ್ಲರಿಗೂ ಸಹ ಆ ಶಕ್ತಿ ಹೆಂಗ್ ಬರುತ್ತೆ ಅನ್ನೋದು ಗೊತ್ತಿಲ್ಲ. ತುಂಬಾ ಜನ ಅನ್ಕೊಳ್ತಾರೆ ಆಮೇಲೆ ಹೆಂಗ್ ನಾವ್ ಹಿಂಗ್ ಬದ್ಲಾಗ್ಬಿಟ್ಟು ಎಷ್ಟ್ ಚೆನ್ನಾಗ್ ಆಗ್ಬಿಟ್ಟಿವಿ, ಯಾವ ಯಾವ ರೀತಿ ಆದೋ ನಮ್ಗೆ ಗೊತ್ತಾಗ್ಲಿಲ್ಲ ಅಂತಾರೆ. ಗಣಪತಿ ಎಷ್ಟು ಆಶೀರ್ವಾದವನ್ನು ಮಾಡ್ತಾರೆ. ಗಣಪತಿ ಜೊತೆ ಗೌರಿ ಮಾತಾನ ಕುಟುಂಬ ಸಮೇತ ನೀವು ನೋಡಿ ಎಲ್ಲಾ ರೀತಿಯ ಶಕ್ತಿ ಬರ್ತಕ್ಕಂಥದ್ದು. ಇಲ್ಲಿ ಮೂಲಾಧಾರ ಸ್ವಾಧಿಷ್ಠಾನ ಚೆನ್ನಾಗ್ ಆಗ್ಬಿಟ್ರೆ ತುಂಬಾ ಅದ್ಭುತವಾದ ಜೀವನವನ್ನು ಮಾಡ್ತಾರೆ. ಅವ್ರಿಗೆ ಸಂಪತ್ತು, ಗೌರವ ಅನ್ನೋದು ಜಾಸ್ತಿ ಆಗುತ್ತೆ. ದುಡ್ಡು ಅವರು ಎಣಿಸ್ತಾ ಇದ್ರೆ ಇನ್ನಷ್ಟು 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 ಬೇರೆ ಬೇರೆ ಮೂಲಗಳಿಂದ ಬರೋಕೆ ಶುರು ಆಗುತ್ತೆ. ಗಣಪತಿ ಅಷ್ಟು ಕೊಟ್ಬಿಡ್ತಾನೆ. ಅಂದ್ರೆ ಜ್ಞಾನದಿಂದ, ಧರ್ಮದಿಂದ, ನ್ಯಾಯದಿಂದ ಮಾಡ್ತಕ್ಕಂಥ ಒಂದು ಪ್ರೀತಿಯಿಂದ ಮಾಡ್ತಕ್ಕಂಥ ಒಂದು ಶಕ್ತಿಯನ್ನು ಕೊಡ್ತಕ್ಕಂಥದ್ದು ಗಣಪತಿ. ಅದ್ಭುತವಾದ ಈ ಮಂತ್ರವನ್ನ ಹೇಳಿ ಎಲ್ಲಾ ಕಾರ್ಯಗಳು ಸಿದ್ಧಿ ಆಗ್ಬಿಡುತ್ತೆ. ಯಾವುದಕ್ಕೂ ಮೋಸ ಆಗೋದಿಲ್ಲ. ಯಾವ್ದು ನಿಂತೋಗಿರುತ್ತೆ ಕೆಲಸಗಳು ಅದೆಲ್ಲವೂ ಸಹ ಆಗಕ್ಕೆ ಶುರು ಆಗುತ್ತೆ. ಮುಂದೆ ಏನೇ ಒಂದು ಶುಭ ಕಾರ್ಯಗಳು ಮಾಡಿದ್ರು, ಏನೇ ಕೆಲಸ ಮಾಡಕ್ ಹೋದ್ರು ಸಹ ಅದು ಲಾಭವನ್ನ ತಂದುಕೊಡುತ್ತೆ. ಅಂತಹ ಒಂದು ಕಾರ್ಯಗಳನ್ನ ಮಾಡ್ಬೇಕಾದ್ರೆ ಸಿದ್ಧಿಸ್ಕೊಳ್ಬೇಕು ನಾವು ಈ ಮಂತ್ರವನ್ನ ಮಾಡಿ. ನಾವು ಏನೇ ಕೆಲಸ ಮಾಡಿದ್ರು ಅದು ಅಡ್ಡಿ ಆತಂಕ ಆಗ್ಬಾರ್ದು, ವಿಘ್ನಗಳು ಬರಬಾರ್ದು. ಈಗಾಗ್ಲೇ ಅನುಭವಿಸ್ತಾ ಇದ್ರೆ ಅದೆಲ್ಲವೂ ಸಹ ಕಡಿಮೆ ಆಗಿ ಇನ್ಮೇಲೆ ಎಲ್ಲವೂ ಶುಭವೇ, ಎಲ್ಲವೂ ಲಾಭವೇ. ಹಾಗಾಗಿ ಈ ಮಂತ್ರ ಓಂ ಗಂ ಗಣಪತಯೇ ಸರ್ವಸಿದ್ಧಿ ಕುರುಕುರು ಸ್ವಾಹ, ಇದನ್ನ ನೂರೆಂಟು ಬಾರಿ ಹೇಳ್ಕೊಳ್ಳಿ. ಎಲ್ಲ ಕಾರ್ಯಗಳಲ್ಲೂ ಸಹ ಜಯ ಸಿಗುತ್ತೆ, ಆ ಮಂತ್ರ ಸಿದ್ಧಿ ಆಗುತ್ತೆ, ಆ ಕಾರ್ಯಗಳು ಸಹ ಸಿದ್ಧಿ ಆಗುತ್ತೆ, ಲಾಭ ಉಂಟಾಗುತ್ತೆ. ಯಾವಾಗ ನಾವು ಇದನ್ನ ಪಾಸಿಟಿವ್ ಆಗಿ ತಗೊಂಡು ಹೇಳ್ತಾ ಇರ್ತೇವೋ ಅಂದ್ರೆ ನಾವು ಮಾಡೋ ಕೆಲಸಗಳೆಲ್ಲವೂ ಸಹ ಶುಭವನ್ನ ತರುತ್ತೆ, ಶುಭ ತರುವಂತ ಕೆಲಸಗಳನ್ನೇ ಮಾಡ್ತೀವಿ. ಅದರಿಂದ ಲಾಭ ಬರೋ ರೀತಿನಲ್ಲಿ ಮಾಡ್ಕೊಳ್ಬೇಕು ಅಂದ್ರೆ ಈ ಎರಡು ಶುಭ ಲಾಭ ಅನ್ನೋ ಪದಗಳನ್ನ ಪಾಸಿಟಿವ್ ಆಗಿ ಯಾವಾಗ್ಲೂ ಹೇಳ್ತಾ ಇರಿ. ಯಾವ ಸಂದರ್ಭದಲ್ಲಾಗ್ಲಿ ಸದಾ ಶುಭ ಉಂಟಾಗ್ಲಿ, ಸದಾ ಲಾಭವು ಬರ್ತಾ ಇರ್ಲಿ ಅಂತ ಹೇಳ್ತಾ ಇರ್ಲಿ. ಈ ಮಾತನ್ನ ಪದೇ ಪದೇ ಹೇಳ್ಕೊಳ್ಳಿ. ಈಗ ನೋಡಿ, ಕೆಲವರು ಮಂತ್ರ ಹೇಳಕ್ ಬರಲ್ಲ, ಅವಾಗ ಇದನ್ನ ಹೇಳ್ಕೊಳ್ಬಹುದು. ಈ ರೀತಿ ಸರಳವಾಗಿ ಮಾಡಿ ವಿಸರ್ಜನೆ ಮಾಡುವಾಗ್ಲೂ ಪ್ರಾರ್ಥನೆಯನ್ನ ಮಾಡ್ತಾ ಭಕ್ತಿಯಿಂದ ಕುಟುಂಬದವರೆಲ್ಲರೂ ಸೇರಿ ಆರತಿಯನ್ನ ಮಾಡಿ ಗಣಪತಿ ಬಪ್ಪ ಮೋರೆ ಅನ್ನೋ ಒಂದು ನಾಮವನ್ನ, ಜೈಕಾರವನ್ನ ಹಾಕ್ತಾ ಗಣೇಶನನ್ನ ಪ್ರೀತಿಯಿಂದ ನಮ್ಮ ಮನೆಯ ಒಂದು ಒಂದು ಸ್ನೇಹಿತ ಅಂತನೋ, ಒಂದು ಅಣ್ಣ ಅಂತನೋ, ಒಂದು ಮಾಮ ಅಂತನೋ ಯಾವ್ದೋ ಒಂದು ರೀತಿಯಲ್ಲಿ ಅದನ್ನು ತಗೊಂಡು ಆ ರೀತಿ ಅಕ್ಕರೆಯಿಂದ ಅವರನ್ನ ನೋಡಿ ಆತಿಥ್ಯವನ್ನ ಮಾಡಿ ನಂತರ ಅವರನ್ನ ಬೀಳ್ಕೊಡುಗೆ, ನಂತರ ಅವರನ್ನು ಕಳಿಸ್ಕೊಡ್ತಕ್ಕಂಥದ್ದು. ಆದ್ರೆ ಹೃದಯದಲ್ಲಿ ಸದಾ ಭಗವಂತ ಇರ್ತಾನೆ. ಹಬ್ಬದ ದಿವಸ ಈ ರೀತಿ ಮಾಡಿದ್ರು ಭಗವಂತ ಎಲ್ಲೂ ಇಲ್ಲ, ನಮ್ಮ ಒಳಗಡೆನೆ ಇರ್ತಾನೆ. ಹಾಗಾಗಿ ಅದನ್ನು ಪದೇ ಪದೇ ಆ ಮಂತ್ರಗಳನ್ನ ಹೇಳ್ತಾ ಇರ್ತಾ ಚೈತನ್ಯವನ್ನ ಜಾಸ್ತಿ ಮಾಡ್ಕೊಂಡು ಸಮೃದ್ಧಿಯ ಜೀವನ ಮುಂದಿನ ಎರಡ್ ಸಾವಿರದ ಇಪ್ಪತ್ತಾರನೇ ವರ್ಷ ಗಣೇಶ ಹಬ್ಬದಷ್ಟೊತ್ತಿಗೆ ನಿಮ್ಮಲ್ಲಿ ಪರಿವರ್ತನೆ ಆಗಿರ್ಬೇಕು, ಸಾಕಷ್ಟು ಲಾಭ ಬಂದಿರ್ಬೇಕು. ನಿಜ ಏನು, ಸತ್ಯ ಏನು, ಆ ನಂಬಿಕೆ ಅಂದ್ರೆ ಹೆಂಗಿರ್ಬೇಕು, ಆ ಭಕ್ತಿ ಅನ್ನೋದು ಹೆಂಗಿರ್ಬೇಕು ಅನ್ನೋದು ಅವತ್ತಿನ ದಿವಸದಿಂದ ನೀವು ಶುರು ಮಾಡಿದ್ರೆ ಒಂದು ವರ್ಷದಲ್ಲಿ ಇದೆಲ್ಲವೂ ಸಾಧ್ಯ ಆಗುತ್ತೆ. ಹಾಗಾಗಿ ಮಂತ್ರ ಹೇಳಿ ತಪ್ಪುಗಳನ್ನ ಮಾಡೋದು ಬಿಡಿ, ಬೈಯೋದು, ಕೋಪ ಮಾಡ್ಕೊಳ್ಳೋದು, ರೇಗಾಡೋದು, ಕೆಟ್ಟ ಕೆಲಸಗಳನ್ನ ಮಾಡೋದು, ಅಸಭ್ಯವಾಗಿ ನಡ್ಕೊಳ್ತಕ್ಕಂಥದ್ದೆಲ್ಲವನ್ನ ಬಿಡ್ಬೇಕು. ಒಳ್ಳೇದನ್ನಷ್ಟೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಸದಾ ಒಳ್ಳೇದನ್ನೇ ಮಾಡ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾಡಿ.